ಹೌದು ಗೈಸ್, ನಿನ್ನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಏನಿತ್ತು, ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಎಂಡಾದ ನಂತರ ಮನೆಯಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ರಘುರವರಂತೂ ಕ್ಯಾಪ್ಟನ್ ಆಗಿದ್ದಾರೆ. ತದನಂತರ ಏನಾಗಿದೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಮನೆ ಮಂದಿ ಎಲ್ಲರೂ ಕೂಡ ತುಂಬಾ ಬೇಜಾರಿನಲ್ಲಿದ್ದಾರೆ. ಮೊದಲಿಗೆ ಎಲ್ಲರೂ ಕೂಡ ಎದ್ದು ಎದ್ದ ನಂತರ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾರೆ. ಗಿಲ್ಲಿರವರು ಎದ್ದ ನಂತರ ಕಾವ್ಯನ ಕೂಗ್ತಾ ಇದ್ದಾರೆ, ಕಾವು ಕಾವು ಅಂತ ಕೂಗ್ತಾರೆ. ಸೊ ಕಾವ್ಯರವರು ಏನೂ ಕೂಡ ಮಾತಾಡೋದಿಲ್ಲ. ನಂತರ ಗಿಲ್ಲಿರವರು ಹೊರಗಡೆ ಹೋಗ್ತಾರೆ. ನಂತರ ಕಾವ್ಯರವರು ತುಂಬ ಲೇಟಾಗಿ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸಾಂಗ್ ಸ್ಟಾಪ್ ಆದಮೇಲೆ ಹೇಳ್ತಾರೆ. ಸೊ ನಂತರ ಇವ್ರು ಯಾಕೆ ಜಾಸ್ತಿ ಹೊತ್ತು ಮಲ್ಕೊಂಡಿದ್ರು ಅಂದರೆ ನೆನ್ನೆ ಹುಷಾರಿಲ್ಲ ಅಂತ ಟ್ಯಾಬ್ಲೆಟ್ ತೊಗೊಂಡಿದ್ರು. ಸೊ ಅದರಿಂದ ಇವ್ರು ಜಾಸ್ತಿ ಹೊತ್ತು ಮಲ್ಕೊಂಡಿರ್ಬೋದು. ನಂತರ ಗಿಲ್ಲಿ ಎಲ್ಲ ಹೊರಗಡೆ ಕಾಫಿ ಕುಡಿತಾ ಇರ್ತಾರೆ. ಆ ಒಂದು ಪ್ಲೇಸ್ಗೆ ಎಲ್ಲರೂ ಕೂಡ ಹೋಗಿ ತುಂಬಾ ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ರಾತ್ರಿ ಆ ರೀತಿ ಆಗಬಾರ್ದಿತ್ತು ಆಗಬಾರ್ದಿತ್ತು ಅಂತ ಗಿಲ್ಲಿ ಹೇಳ್ತಾ ಇರ್ತಾರೆ. ಸೊ ಮನೆ ಮಂದಿ ಹೌದು ಕಣಪ್ಪ, ಆ ರೀತಿ ಅಂತೂ ಆಗಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಏನಾಯಿತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಈ ಅವ್ರು ಮಾತ್ರ ಕೂತ್ಕೊಂಡು ಆ ರೀತಿ ಹೇಳ್ತಾ ಇದ್ದಾರೆ. ನೋಡೋಣ ಇವತ್ತಿನ ಎಪಿಸೋಡ್ನಲ್ಲಿ ಏನಾಗಿದೆ ಅಂತ ಏನಾದರೂ ಗೊತ್ತಾಗುತ್ತಾ, ಪ್ರೋಮೋದಲ್ಲಿ ಗೊತ್ತಾಗುತ್ತಾ ಅಂತ. ತದನಂತರ biggboss ಕಡೆಯಿಂದ ಅಶ್ವಿನಿಗೆ ಮಾಮೂಲಿ ವಾರ್ನಿಂಗ್ ಬಂದೇ ಬರುತ್ತೆ. ಯಾಕೆ ಅಂದರೆ ಮೂರು ಸಲ ಸಾಂಗ್ ಹಾಕಿದ್ರು ಕೂಡ ಅವರು ಎದ್ದೇಳೋದಿಲ್ಲ. ನಂತರ ಕ್ಯಾಪ್ಟನ್ಗೆ ಹೇಳ್ತಾ ಇದ್ದಾರೆ, ಇದೇ ರೀತಿ ನೀವು ನೋಡ್ಕೋತಾ ಇದ್ದರೆ ಲಕ್ಸುರಿನ ಕಳ್ಕೊತೀರಾ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸಾಕಷ್ಟು ವಾರ್ನಿಂಗ್ ಕೊಟ್ಟಿದ್ರು ಕೂಡ ಅವರು ತಿದ್ಕೋತಾ ಇಲ್ಲ. ಆದ್ದರಿಂದ ಕ್ಯಾಪ್ಟನ್ಗೆ ಡೈರೆಕ್ಟಾಗಿ ಲಕ್ಸುರಿ ಬೇಕು ಅಂದರೆ ಸಾಂಗ್ ಹಾಕಾದ್ಮೇಲೆ ಅವ್ರು ಎದ್ದಿಲ್ಲ ಅಂದರೂ ಎದ್ದೇಳಿಸ್ಬೇಕು ಅಂತ ಕ್ಯಾಪ್ಟನ್ಗೆ ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಂತರ ರಘು ಏನಿದ್ದಾರೆ, ರಘು ರಕ್ಷಿತಾ ಜೊತೆ ಸೇರಿಕೊಂಡು ತುಂಬಾ ಒಳ್ಳೆ ಜೋಶ್ನಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎರಡನೇ ಸಲ ಕ್ಯಾಪ್ಟನ್ ಆಗಿರೋ ಖುಷಿ ಇದೆಯಲ್ಲ, ಸೊ ಅದರಿಂದ ಇವರು ತುಂಬಾ ಜೋರಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಈಗ ಬರ್ತಾ ಇರೋ ಲೈವ್ನಲ್ಲಿ ಗಿಲ್ಲಿಗೆ ಈಗ ತಿಂಡಿ ಆದ ತಕ್ಷಣ ಅವನಿಗೆ ಕ್ಲಾಸ್ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಆಗಿರುವಂಥ ರಘುರವರು ಅವನಿಗೆ ಕ್ಲಾಸ್ನ ಶುರು ಮಾ ಶುರು ಮಾಡ್ತಾ ಇದ್ದಾರೆ. ಏನಪ್ಪ ಅದು ಕ್ಲಾಸು ಅಂತ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡೋ ಕ್ಲಾಸ್ನ ಅವನಿಗೆ ತಗೋತಾರೆ, ಅದಂತೂ ಪಕ್ಕ. ನಂತರ ಇವತ್ತಿನ ಒಂದು ಕಳಪೆ ಉತ್ತಮ ಯಾರು? ಹೌದು ಗೈಸ್, ನಿಮ್ಮ ಪ್ರಕಾರ ಯಾರಿಗೆ ಕಳಪೆ ಬರಬೇಕು, ಯಾರಿಗೆ ಉತ್ತಮ ಬರಬೇಕು ಅಂತ ಅನಿಸುತ್ತೆ? ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಪ್ರೀವಿಯಸ್ ವಿಡಿಯೋಗಳಲ್ಲಿ ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು ಮತ್ತು ರಿಷಿಕಾ ಇಷ್ಟು ನೇಮ್ ಜಾಸ್ತಿ ಬರ್ತಾ ಇದೆ. ಈ ಒಂದು ವಿಡಿಯೋಗೆ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ ನೋಡೋಣ ಗಾಯ್ಸ್.